ಮಾಗಡಿ ಪಟ್ಟಣದ ಪುರಸಭೆಯಲ್ಲಿನ ನೂತನ ಅಧ್ಯಕ್ಷರಾಗಿ ಶಿವರುದ್ರಮ್ಮ ವಿಜಯ್ ಕುಮಾರ್ ಅವರಿಗೆ ಅಭಿನಂದನೆ ಸಲ್ಲಿಸಿದ ಯುವ ಮುಖಂಡ ಜೈಕುಮಾರ್. ಯುವ ಮುಖಂಡ ಜೈಕುಮಾರ್ ಮಾತನಾಡಿ, ಪುರಸಭೆ ಕಾರ್ಯಾಲಯದ ಆಡಳಿತ ಸಂಪೂರ್ಣವಾಗಿ ಹದಗೆಟ್ಟಿದೆ ಅಂತ ಪಟ್ಟಣದ ನಾಗರಿಕರು ಹೇಳುವ ಒಕ್ಕೊರಲಿನ ಮಾತಾಗಿದೆ. ಉತ್ತರ ಪಡೆಯಲು ಮತ್ತು ತೆರಿಗೆ ತುಂಬಲು ಇನ್ನಿತರ ಕೆಲಸಗಳಿಗೆ ಪುರಸಭೆಗೆ ಅಲೆದಾಡುವುದು ವಯಸ್ಕರಿಗೆ ತಪ್ಪುತ್ತದೆ. ಯಾಕಂದರೆ ಅಭಿವೃದ್ಧಿಯ ಹರಿಕಾರ ಶಿವರುದ್ರಮ್ಮ ವಿಜಯ್ ಕುಮಾರ್ ಅಧ್ಯಕ್ಷೆಯಾಗಿ ಆಯ್ಕೆಯಾಗಿರುವುದು ಪಟ್ಟಣಕ್ಕೆ ಬಲ ಬಂದಂತಾಗಿದೆ. ಅವರಿಗೆ ಸಿಕ್ಕಿರುವಂತಹ ಅವಧಿ ಕಡಿಮೆ ಇರುವುದರಿಂದಾಗಿ ನಮ್ಮೆಲ್ಲರಿಗೂ ಕೂಡ ಅಸಮಾಧಾನವಾಗಿದೆ. ಆದರೂ ಕೂಡ ಇರುವ ದಿನಗಳಲ್ಲಿ ಪುರಸಭೆಗೆ ಮೂಲಭೂತ ಸೌಕರ್ಯ ನೀಡಲು ಮುಂದಾಗುತ್ತಾರೆ ಎಂಬುದರಲ್ಲಿ ಎರಡು ಮಾತಿಲ್ಲ ಅಂತ ಹೇಳಿದರು.